ಹುಲಿಯಾ, ಅದು ಎಷ್ಟು ಎತ್ತರಕ್ಕೆ ಹಾರಾಡುತ್ತೆ ಹಾರಾಡು ಮಗನೇ. ಹಾರುವ ನಿನ್ನ ಪುಚ್ಚವನ್ನು ಕೆತ್ತಿ ನೆಲಕ್ಕೆ ಅಪ್ಪಳಿಸಿ ತಿನ್ನಲು ಕೂಳುವಿಲ್ಲದೆ ಕುಡಿಯಲು ನೀರವಿಲ್ಲದೆ ಇಸವನ್ನೇ ಕುಡಿದು ಬದುಕುವಂತೆ ಮಾಡಿ ನಿಮ್ಮಂತ ರೈತರಿಗೆ ಸದಾ ಕಾಲ ಬಡತನದಲ್ಲಿ ಕೊಳಿ ಹಾಗೆ ಮಾಡುವುದೇ ನಮ್ಮಂತವರ ಗುರಿ. ನಿಮ್ಮಂತವ್ರಿಗೆ ಶ್ರೀಮಂತ ಮಾಡಲು ಬಿಟ್ಟರೆ ನಾವು ಖಂಡಿತ ಭಿಕಾರಿಗಳಾಗಬೇಕಾಗುತ್ತದೆ. ಅಂತ ದಡ್ಡರು ನಾವಲ್ಲ. ಇದು ಈ ವಜ್ರಕಾಂತನ ಪಾಲಿಸಿ, ಇದು ಬ್ರಿಟಿಷರು ಬಿಟ್ಟೋದ ಪಾಲಿಸಿ.
No tension, be happy. Vajrakant, ನಾನಿರುವಾಗ ನಿನಗೆ ಯಾವುದು ಭಯಪಡಬೇಡ.
ಎಸ್ ವಜ್ರಕಾಂತ್ ಅವರೇ, ನಾವಿಬ್ರು ಇರ್ಬೇಕಾದ್ರೆ ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಸದ್ಯದಲ್ಲೇ ಜಯದ ಜಯಂಕಾರದ ಮಾಲೆ ನಿಮ್ಮ ಕೊರಳಿಗಿರುತ್ತೆ.
ನಿಲ್ಲಿಸಿ ನಿಮ್ಮ ಮಾಡೋದೆಲ್ಲ ಮಾಡಿ ಇಲ್ಲಿ ಹಾಡಿ ಕುಣಿತೀರಿ ಆ ಹರಾಮ್ಕೋರ್ ನನ್ನ ಮಕ್ಕಳ.
ಈ ವಜ್ರಕಾಂತನ ಮನೆಗೆ ಏಕಾಂಗಿಯಾಗಿ ಬಂದು ಬಾಯಿಗೆ ಬಂದಂತ ಮಾತನಾಡುತ್ತೀಯಲ್ಲ ನಾಯಿ, ಯಾರು ನೀನು?
ಹಸಿದವರಿಗೆ ಅನ್ನ ಹಾಕುವ ಅನ್ನದಾತ, ಪ್ರಾಣು ಪಕ್ಷಿಗಳಿಗೆ ಕಾಳು ಕೊಟ್ಟ ಕರುಣಮಯ, ದನ ಕರಿಗೆ ಮೇವು ಕೊಟ್ಟ ಮೇಧಾವಿ, ನಿಮ್ಮಂತ ಚಂಡ ಪಿಂಡರ ಮುಂಡರ ಹುಲಿ, ಗುಡುಗು ಹೊಡೆದ ರೈತರ ಹುಲಿ.
ಸುತ್ತೂರಿಗೆ ಅಗರ್ಭ ಶ್ರೀಮಂತನಾದ ನಾನು ಈ ಸಕಲ ಜೀವಿಗಳಿಗೆ ಜೀವ ಕೊಟ್ಟ ಈ ವಜ್ರಕಾಂತನ ಮನೆಗೆ ಬಂದು ಬಾಯಿಗೆ ಬಂದಂತ ಮಾತನಾಡುವ ಹಳ್ಳಿ ಹೊಂಬ ಯಾರು ನೀನು?
ಕುತ್ತಿಗೆ ಕೊಯ್ಯುವ, ಮನೆ ಮುರಿಯುವ, ಕುಡಿಯ ನೀರಿನಲ್ಲಿ ಹುಚ್ಚು ಹೊಯ್ಯುವ, ತಾಳಿ ಹರಿಯುವ, ರೈತರಿಗೆ ಬದುಕಲು ಅವಕಾಶ ಕೊಟ್ಟು ಇಟ್ಟು ರುದ್ರ ಮಹೇಶ್ವರು ಬಂದರು. ನಿನ್ನವನ್ನು ಕತ್ತ ತೆಗೆಯದೆ ಬಿಡುವುದಿಲ್ಲ.
ಅವರಪ್ಪ ನಿಮ್ಮಂತರಿಗೆ ಬಲಿ ತೆಗೆದುಕೊಳ್ಳದಿದ್ದರೆ ನನಗೆ ಸಮಾಧಾನ ಇಲ್ಲ.
ನೀನು ಬಂದಿರೋದು ವಜ್ರಕಾಂತರ ಮನೇಲಲ್ಲ, ಹುಲಿಯ ಹಿಂದಿರೋ ಗುಹೆ ಒಳಗೆ ಅನ್ನೋದು ನೆನ್ಪಿರ್ಲಿ.
ನೀನೇನ ಪ್ರೀತಿ ಪ್ರೇಮದ ಮೋಸಗಾರತಿ.
ಏಯ್!
ಭತ್ತ ಕತ್ತರಿಸಿ ಬಿಡುವೆನು. ನಿನ್ನಂತಹ ಹಾದರು ಮಾಡುವ ಹಾದರಗಿತ್ತರಿಗೆ ನಾನಲ್ಲ, ಇಡೀ ಊರಿನ ಗರತಿಯರು ಚಪ್ಪಲಿ ನಿನ್ನ ಮುಖ ಕತ್ತುವರೆಗೆ ಹೊಡೆಯುತ್ತಾರೆ. ಎತ್ತರ.
ಎಚ್ಚರಂದು ಹೇಳೋ ಹುಚ್ಚ ನನ್ನ ಮಗನೇ, ಇನ್ನು ನಿನ್ನ ನೆನಪಿಸಿಕೊಂಡು ನಿನ್ನ ದೇವರನ್ನು.
ಎಲೇ ಹರಾಮ್ ವಜ್ರ, ಈ ಊರಿನ ರೈತ ಸಾಕಿದ ಹುಲಿ ಇದು. ಇಂದು ಅತಳ ವಿತಳ ಸುತಳ ಪಾತಾಳ ಒಂದಾಗಿ ಬಂದರು. ಬ್ರಹ್ಮ ವಿಷ್ಣು ಮಹೇಶ ಒಕ್ಕಟ್ಟಾಗಿ ಬಂದರು. ನಿನ್ನ ಕತ್ತವನ್ನು ಕತ್ತರಿಸದೇ ಬಿಡುವುದಿಲ್ಲ. ಹುಡಿ ಎಬ್ಬಿಸಿದ ಹುಲಿ ರೈತ ಹುಲಿ.
ಹುಲಿ ಹುಲಿ ಅಲ್ಲಲೇ ನೀ ಇಲಿ. ಈ ಸಿಂಹರಾಜನ ಬಾಯಿಗೆ ಮೇಕೆಯಾಗಿ ಆಹುತಿ ಆಗುತ್ತೀಯ. ಹುಷಾರ್ ಮಗನೇ.
ಹುಲ್ಲು ತಿನ್ನುವ ಸಾಕು ಪ್ರಾಣಿಯು ವರ್ಷಕ್ಕೆ ಒಂದು ಮರಿ ಕೊಡುತ್ತದೆ. ಅವುಗಳನ್ನು ತಿಂದು ಬದುಕುವ ಸಿಂಹವನ್ನು 4-5 ಮರಿಗಳು ಕೊಡುತ್ತದೆ. ಅದು ಭಗವಂತನ ಆಶೀರ್ವಾದದಿಂದ ಸಾವಿರಾರು ಜಿಂಕೆಗಳು ಬದುಕುತ್ತವೆ. ಆದರೆ ಸಿಂಹ ಬೆರಳೆಣಿಕೆಯಷ್ಟು ಮಾತ್ರ ಉಳಿಯುತ್ತದೆ. ಅಂದರೆ ಧರ್ಮದಿಂದ ಬದುಕುವರ ಸಂತಾನ ಧರ್ಮ ಬದುಕಿಸುತ್ತದೆ. ನಿನ್ನಂತ ಅಧರ್ಮದಿಂದ ಬದುಕುವ ನಿನ್ನಂತ ಪಾಪಿಗಳಿಗೆ ಇಂದ ಮೋಕ್ಷ ನೀಡಲು ಬಂದಿರುವೆ.
ನಿನ್ನನ್ನು ಸುಟ್ಟು ಬೂದಿ ಬೂದಿ ಮಾಡುತ್ತೇನೆ ಮಗನೇ.
ಹೇಗಿದೆ ಛಲದಂಕ ಮಲ್ಲನ ಹುಲಿಯನ ಛಲ. ಈ ರೈತ ಕೂರಿಗೆ ಹಿಡಿದು ಬಿತ್ತಿದರೆ ರೈತನಾಗುತ್ತಾನೆ, ಕಲಾ ಪ್ರೇಮಿಗಳಿಗೆ ಕಲಾವಿದನಾಗುತ್ತಾನೆ, ಬಡವರಿಗೆ ಆಶ್ರಯ ಕೊಡಲು ಮಗನಾಗುತ್ತಾನೆ, ನಿಮ್ಮಂತ ಕಳ್ಳ ಕದಿಮರಿಗೆ ತಲೆ ಕತ್ತರಿಸುವ ಸುನಾಮಿ ಆಗುತ್ತಾನೆ.
ನಿಲ್ಲಿಸು ಹುಲಿಯ, ವಜ್ರಕಾಂತನನ್ನು ಏನು ಮಾಡಬೇಡ.
ಇನ್ಸ್ಪೆಕ್ಟರ್, ನೀವಿಲ್ಲಿಗೆ ಬಂದಿರಿ ಸರ್? ದಯವಿಟ್ಟು ಈ ವಿಷಯದಲ್ಲಿ ತಲೆ ಹಾಕಬೇಡಿ ಸರ್. ನನ್ನ ತಂಗಿಯನ್ನು ನಂಬಿಸಿ ಕೊಲೆಗೈದ ಪಾಪಿಗ ಇವನು. ನನ್ನ ಅಣ್ಣನ ಕಾಲು ಮುರಿದ ಕರ್ಮಗೇಡಿ. ರೈತರಿಗೆ ವಿಷ ಉಣಿಸಿ ಆತ್ಮಹತ್ಯೆ ಎಂದು ಪಗಳಿದವನು ಇವನು. ಇನ್ಸ್ಪೆಕ್ಟರ್, ಇವನು ಬದುಕುವುದು ವ್ಯರ್ಥ. ಬಾರಲೇ, ನಿನ್ನ ಹಂತಕ್ಕೆ ಕಂತಿ ಕಟ್ಟಲು ಬಂದಿರುವನು.
ಬೇಡ ಹುಲಿಯಾ, ಬೇಡ. ಆ ಬೀಳ್ತಿ ಬಿಡು ಆ ರಾಕ್ಷಸನನ್ನು. ಮಾಡಿ ಮಾಲೆ ಮಾಡಿ ಕಟ್ಟುವ ಮೆರಿತ್ರ ರಾಕ್ಷಸನನ್ನು ಆ ದೇವರನ್ನೇ ನೋಡಿಕೊಳ್ಳುತ್ತಾನ. ಬೇಡ ಹುಲಿಯಾ, ಬೇಡ.
ಅಣ್ಣ, ನೀನು?
ಹೌದು ಹುಲಿಯ, ನಿಮ್ಮಣ್ಣ ಹೇಳೋದು ಸರಿಯಾಗಿದೆ. ಈಗಾಗಲೇ ನೀನು ಕೊಲೆ ಮಾಡದೆ ಜೈಲು ಶಿಕ್ಷೆ ಅನುಭವಿಸಿದ್ದೀಯಾ. ಮತ್ತೇಕೆ ಈ ಕೊಲೆ ಮಾಡಿ ಜೈಲು ಪಾಲು ಆಗುತ್ತೀಯಾ? ನಿನ್ನ ತಂಗಿಯನ್ನು ಕೊಲೆ ಮಾಡಿದ ಈ ವಜ್ರಕಾಂತನನ್ನು ಅರೆಸ್ಟ್ ಮಾಡಿ ತಕ್ಕ ಶಿಕ್ಷೆ ನಾ ಕೊಡುತ್ತೇನೆ.
ಇನ್ಸ್ಪೆಕ್ಟರ್, ನಾನೇ ಕೊಲೆ ಮಾಡಿದೆನೆಂದು ಯಾವ ಸಾಕ್ಷಿ ಬೇಕಲ್ಲ?
ಸಾಕ್ಷಿ ಇದ್ದಾರೆ. ಭದ್ರಂಗಿ, ಬಾರಮ್ಮ. ಈ ಚಾಂಡಾಲ ಮಾಡಿದ ಕೊಲೆಗೆ ಸಾಕ್ಷಿ ನೀನೇ ಹೇಳು.
ನಾನ್ ಅದಿನಪ್ಪ ಅವತ್ತು ಚುಚ್ಚಿ ಚುಚ್ಚಿ ಬರ್ಲಾಕತ್ತಿದ್ದಲ್ಲ.
ಇವತ್ತು ಕರೆಕ್ಟ್ ಟೈಮಿಗೆ ಬತ್ತು ನೋಡ್ರಿ ಇದು. ಅಲ್ಲೇವಾ, ನೀ ಏನೇನು ನೋಡಿದನದು ಹೇಳ್ಬಿಡು ಅಲ್ಲಿ ಇವ್ರಿಗೆ.
ಇವ ಬೂದು ಕುಂಬಳಕಾಯಿ ಅದಲ್ಲ ವಜ್ರಕಾಂತ, ಇವ ಅವತ್ತ ಮಗುನ ತೆಳಗ್ ಹಾಕಿ ಕಚಪಚ ಕಚಪಚ ಹಾಕಿ ತುಳಿದು ಸಾಯಿ ಹೊಡೆದ. ಅಷ್ಟ ಅಲ್ಲ, ಸಿಂಚನ ಅವ್ರ 10 ಸಲ ಕಚ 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 ಚುಚ್ಚಿ ಚಾಕು ಚುಚ್ಚಿ ಸಾಯಿಸಿದ್ರು. ಇವನ ಇವನ ಐತಿ ಐತಿ.
ಹುಲಿಯ, ಈ ಕರ್ಮ ತುಂಬಿದ ಮನೆಯಲ್ಲಿ ಒಂದು ನಿಮಿಷ ಕೂಡ ನಾನು ಇರ್ಲಾರೆ. ದಯವಿಟ್ಟು ನನ್ನ ಇಲ್ಲಿಂದ ಕರ್ಕೊಂಡು ಹೋಗು ಹುಲಿಯ, ಕರ್ಕೊಂಡು ಹೋಗು.
ಆ ಕಾಲ ಈಗ ಕೂಡಿ ಬಂದಿದೆ.
ಹುಲಿಯಾ, ಬಿಡೋ ಅವಳ ಕೈಯನ್ನ. ಏ ಚಾರ್ಲಿ, ಕುಡೋ ಬಂದೂಕನ, ಸುಟ್ಟು ಬಿಡ್ತೀನಿ ಇಬ್ರು ದೇಹವನ್ನ.
<laughs> ಎಲ್ಲವ್ರಿ ನಿಮ್ ಬಂದೂಕ? ಎಲ್ಲ ಗಂಟು ಮುಟ್ಟೆ ಕಟ್ಟಿ ಹಾಳ ಭಯ ಹೋಗದು ಬಂದೀನಿ.
ಥು, ನಂಬಿಕೆ ದ್ರೋಹಿ. ನೋಡು ಹುಲಿಯಾ, ಈ ನನ್ನ ತಂಗಿ ಕೈ ಹಿಡಿದಿ ಅಂದ ಮೇಲೆ ನಿನ್ನ ಆಸ್ತಿ ಮರಳಿ ಸಿಗುತ್ತದೆ ಅಂದು ತಿಳಿದುಕೊಂಡ್ರೆ ಅದು ನಿನ್ನ ಹುಚ್ಚತನ.
ಹೌದು, ಯಾಕೆಂದ್ರೆ ಅದೆಲ್ಲ ಈಗಾಗ್ಲೇ ರಾಮಣ್ಣನವರ ಹೆಸರಿಗೆ ಆಗ್ಬಿಟ್ಟಿದೆ.
ಮೋನಿಕಾ, ನೀನು?
ಎಸ್, ನಾನೇ. ನೀನ್ ಹಾಗೆ ಮೋಸದಿಂದ ಅವರೆಲ್ಲ ಆಸ್ತಿನ ಬರ್ಸ್ಕೊಂಡಿಯೋ ಅದೇ ರೀತಿ ನಾನು ನಿನ್ನೊಂದಿಗೆ ಪ್ರೀತಿಯ ನಾಟಕ ಆಡಿ ಕುಡಿದ ಅಮಲಿನಲ್ಲಿ ಆ ಆಸ್ತಿ ವೀಲೆಲ್ಲ ಸೀದಾ ರಾಮಣ್ಣನ ಹೆಸರು ಆಗುವ ಹಾಗೆ ಮಾಡಿದ್ದೀನಿ.
ನಾನ್ ಯಾರು ಅಂತ ಗೊತ್ತಾಯ್ತೇನೋ? CBI inspector Miss Monica ಅಂತ. ಈ ಊರಲ್ಲಿ ನಡೀತಾ ಇರುವ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರವನ್ನು ಮಟ್ಟ ಹಾಕೋದಕ್ಕೆ ಆ ಸರ್ಕಾರ ನನ್ನನ್ನು ನೇಮಕ ಮಾಡಿದ್ದು. ಹಾ, ನಾನೊಬ್ಳೇ ಇಲ್ಲ, ನನ್ನ ಜೊತೆಗೆ ಇನ್ನೊಬ್ರಿದ್ದಾರೆ. ಅವರೇ Mister Surya, CBI inspector Surya. Please come inside.
ಹೌದು ಗೆಳೆಯ, ನಮ್ಮೂರಲ್ಲಿ ಆಗುತ್ತಿರುವ ಅನ್ಯಾಯವನ್ನು ಸಾಕ್ಷಿ ಸಮೇತವಾಗಿ ಹಿಡಿಯಲು ಬಂದಿರುವೆ ಸಬ್ ಇನ್ಸ್ಪೆಕ್ಟರ್ ಆಗಿ. PSI, arrest ಮಾಡು ಇವರನ್ನ. ಕಾನ್ಸ್ಟೇಬಲ್, ಅರೆಸ್ಟ್ ಮಾಡಿ ಇವರನ್ನ.
ತಡ್ರಿ ತಡ್ರಿ, ಇನ್ನ ಕೆಲಸ ಬಾಳ ಅದ. ಇಟ್ಟು ಜಲ್ದಿ ಒಯ್ದ್ರಿ ಹಂಗ ಆ ಬಡ್ಡಿ ಮಗನಿಗೆ. ತಡ್ರಿ ಜರ.
ಲೀವ್ ಇನ್ಸ್ಪೆಕ್ಟರ್. ಎಲೇ ವಜ್ರಕಾಂತ, ನಿನ್ನ ಮೈ ಮೇಲಿರುವ ಒಡೆ ವಸ್ತ್ರ ಹಸಿರು ಟವೆಲ್ಲನ್ನು ನನ್ನ ಅಣ್ಣನ ಪಾಲಿಗೆ ಅರ್ಪಿಸು ಮಗನೇ.
ಈ ದೇಶದ ಬೆನ್ನೆಲುಬು ನೇಗಿಲು ಯೋಗಿ ರೈತ. ಈ ರೈತನ ಕಣ್ಣೀರಿಗೆ ಆಸರೆದಾತರು ಈ ಭೂಮಿ ಮೇಲೆ ಯಾರೂ ಇಲ್ಲ. ಮುಂಜಾವಿನ ನೆಂದು ಭೂತಾಯಿಗೆ ಹಣಿಗೈದು ಉತ್ತಮ ತಳಿಯ ಬೀಜಗಳನ್ನ ಉತ್ತಿ ಬೆತ್ತಿ ಈ ರೈತನ ಭೂಮಿಗೆ ಬೀಜವನ್ನ ಹಾಕ್ತಾನೆ. ರೈತ ನೀಡಿದ ಬೀಜಕ್ಕೆ ನಿವ್ವಳ ಫಸಲನ್ನ ಕೊಟ್ಟು, ಅವನ ಬೆವರಿಗೆ ಒಳ್ಳೆಯ ಫಸಲನ್ನ ಕೊಟ್ಟು ಈ ಭೂತಾಯಿಯೊಳನ ರಕ್ಷಣೆ ಮಾಡ್ತಾಳೆ. ಹಾಗಿದ್ಮೇಲೆ ಈ ರೈತನ ಕಣ್ಣೀರಿಗೆ ಆಸರೆ ಬೇರೆ ಯಾರು ಇಲ್ಲ. ಈ ಭೂತಾಯಿ ರೈತನ ಕಣ್ಣೀರಿಗೆ ಆಸರೆದಾತಳು. ರೈತ ಸಂಘದ ಅಧ್ಯಕ್ಷ ರಾಮಣ್ಣನವರಿಗೆ, ರೈತ ಸಂಘದ ಅಧ್ಯಕ್ಷ ರಾಮಣ್ಣನವರಿಗೆ, ರೈತ ಸಂಘದ ಅಧ್ಯಕ್ಷ ರಾಮಣ್ಣನವರಿಗೆ. ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನ ರಕ್ಷಣೆ ಮಾಡಿದ ಆ ದಾವಲದ ಮಲಿಕದಲ್ಲಿ ಬಂದನು ಪಾದನ.
ದಾಲ್ ಮಲಿಕಿ ದೋಸ್ತರ.
ಜಯ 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 ಗುರುವರ.